ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ರುಚಿಕರವಾದ ನೆಲ್ಲಿಕಾಯಿ ಉಪ್ಪಿನಕಾಯಿಯನ್ನು ಹೇಗೆ ಮಾಡುವುದು ಅಂತ ನೋಡುವ. ಇದರಲ್ಲಿ ಒಂದು ಕಾಲು ಕೆ ಜಿ ನೆಲ್ಲಿಕಾಯಿ ಇದೆ. ಇದನ್ನೀಗ ಚೆನ್ನಾಗಿ ತೊಳೆದುಕೊಳ್ತಾ ಇದ್ದೇನೆ. ಇದನ್ನೀಗ ಬಟ್ಟೆಯ ಮೇಲೆ ಹೀಗೆ ಹರಡಿಕೊಂಡು ಹಾಕ್ತಾ ಇದ್ದೇನೆ. ಸ್ವಲ್ಪವೂ ನೀರಿನ ಪಸೆ ಇಲ್ಲದೆ ನೆಲ್ಲಿಕಾಯಿ ಡ್ರೈ ಆಗಿರಬೇಕು. ಅದಕ್ಕೋಸ್ಕರ ಇದನ್ನು ರಾತ್ರಿ ತೊಳೆದು ಈ ಥರ ಹಾಕಿಕೊಂಡಿದ್ದೇನೆ. ಈಗ ಒಂದು ಅರ್ಧ ಕೆ ಜಿಯಷ್ಟು ಉಪ್ಪನ್ನು ಒಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ಸಾಧಾರಣ ಒಂದರಿಂದ ಒಂದೂವರೆ ಲೀಟರ್ ಆಗುವಷ್ಟು ನೀರನ್ನು ಹಾಕಿಕೊಂಡಿದ್ದೇನೆ. ಈಗ ಸ್ಟವ್ ಆನ್ ಮಾಡಿ ಇದನ್ನು ಚೆನ್ನಾಗಿ ಕುದಿಸಿಕೊಳ್ತಾ ಇದ್ದೇನೆ. ಇದನ್ನು ಹದವಾದ ಉರಿಯಲ್ಲಿ ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಕುದಿಸಿಕೊಂಡು ಉಪ್ಪು ನೀರು ತುಂಬ ಸ್ಟ್ರಾಂಗ್ ಆಗಬೇಕು, ಆ ಥರ ಕುದಿಸಿಕೊಳ್ಬೇಕು. ಹೀಗೆ ಸ್ವಲ್ಪ ಹೊತ್ತು ಕುದಿಸಿ ಆಗುವಾಗ ಉಪ್ಪು ನೀರಿನ ಪ್ರಮಾಣ ಕೂಡ ಸ್ವಲ್ಪ ಕಡಿಮೆಯಾಗಿ ತುಂಬ ಸ್ಟ್ರಾಂಗ್ ಆಗಿದೆ. ತೊಳೆದ ನೆಲ್ಲಿಕಾಯಿ ಚೆನ್ನಾಗಿ ಡ್ರೈ ಆದ ಮೇಲೆ ಇದನ್ನು ಹಾಕಿಕೊಳ್ಳುವಂಥದ್ದು. ಈಗ ಇದಕ್ಕೆ ಹಾಕಿಕೊಳ್ತಾ ಇದ್ದೇನೆ. ಇದೀಗ ಮಾರ್ಕೆಟಿಗೆ ನೆಲ್ಲಿಕಾಯಿ ಬರಲಿಕ್ಕೆ ಆರಂಭ ಆಗಿದೆ. ಇದರಲ್ಲಿ ಒಂದು ಕಾಲು ಕೆ ಜಿ ನೆಲ್ಲಿಕಾಯಿ ಇದೆ. ನಮ್ಮೂರಲ್ಲಿ ಇಷ್ಟಕ್ಕೆ ನೂರು ರೂಪಾಯಿ ಕೊಟ್ಟಿದ್ದೇನೆ. ವಿಟಮಿನ್ ಸಿ ಹೇರಳವಾಗಿರುವ ಈ ನೆಲ್ಲಿಕಾಯಿಯನ್ನು ಈ ಸೀಸನ್ನಲ್ಲಿ ಉಪಯೋಗಿಸುವುದು ತುಂಬ ಒಳ್ಳೆಯದು. ಕಣ್ಣು ಹಾಗೂ ಕೂದಲಿನ ಆರೋಗ್ಯಕ್ಕೂ ತುಂಬ ಉತ್ತಮ. ಜೀರ್ಣಶಕ್ತಿಯನ್ನು ಹೆಚ್ಚು ಮಾಡುತ್ತದೆ. ಆದ್ದರಿಂದ ನಿತ್ಯವೂ ನಿಯಮಿತವಾದ ನೆಲ್ಲಿಕಾಯಿಯ ಸೇವನೆ ಆರೋಗ್ಯ ದೃಷ್ಟಿಯಿಂದ ತುಂಬ ಉತ್ತಮ ಅಂತ ಹೇಳ್ಬೋದು. ನೋಡಿ, ಇದೀಗ ಚೆನ್ನಾಗಿ ಕುದಿದಿದೆ. ಸ್ಟವ್ ಆಫ್ ಮಾಡಿದ್ದೇನೆ. ನೆಲ್ಲಿಕಾಯಿ ಹದವಾಗಿ ಬೇಯಬೇಕು, ಹಾಗಾಗಿ ಇದನ್ನೀಗ ತೆಗೆದುಕೊಳ್ತಾ ಇದ್ದೇನೆ. ಹೀಗೆ ಉಪ್ಪು ನೀರಲ್ಲಿ ಬಿಟ್ಟರೆ ಅಲ್ಲಿಗೆ ಜಾಸ್ತಿ ಬೇಯುವ ಸಾಧ್ಯತೆ ಇದೆ. ಹಾಗಾಗಿ ಈಗ ಇದನ್ನು ತೆಗೆದುಕೊಳ್ಳುವಂಥದ್ದು. ಇದು ಕಸಿನೆಲ್ಲಿ. ಇತ್ತೀಚೆಗೆ ಊರ ನೆಲ್ಲಿಕಾಯಿ ಸಿಕ್ಕುವುದು ತುಂಬ ಅಪರೂಪ. ಇದಕ್ಕಿಂತಲೂ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಊರನೆಲ್ಲಿಯು ಔಷಧೀಯ ಅಂಶಗಳನ್ನು ಒಳಗೊಂಡಿದೆ. ಈ ಉಪ್ಪು ನೀರು ತಣ್ಣಗಾಗಬೇಕು. ಈಗ ಒಂದು ಬಾಣಲೆಗೆ ನೂರು ಗ್ರಾಂ ಊರ ಮೆಣಸನ್ನು ತೊಟ್ಟೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಹಾಕಿಕೊಳ್ತಾ ಇದ್ದೇನೆ. ಒಂದು ಚಿಕ್ಕ ಚಮಚ ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಸಾಧಾರಣ ಒಂದು ಐದು ನಿಮಿಷ ಆಗುವಷ್ಟು ಹೊತ್ತು ಚಿಕ್ಕ ಉರಿಯಲ್ಲಿ ಇದನ್ನು ಫ್ರೈ ಮಾಡಿಕೊಳ್ಳುವಂಥದ್ದು. ಮೆಣಸಿನ ಬಣ್ಣ ಎಲ್ಲ ಬದಲಾಗಬೇಕು, ಹಾಗೆ ಮೆಣಸು ಗಮ್ಮಂತ ಪರಿಮಳ ಬರ್ತಾ ಇರ್ತದೆ.
ಮೆಣಸು ಕರುಕುರು ಆಗಬೇಕು. ನೋಡಿ, ಇದೀಗ ಫ್ರೈ ಆಗಿದೆ. ಇದನ್ನೊಂದು ಬೇರೆ ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಈಗ ಒಂದು ಚಿಕ್ಕ ಕಪ್ಪಿನಲ್ಲಿ ಅರ್ಧ ಕಪ್ ಆಗುವಷ್ಟು ಸಾಸಿವೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಇದನ್ನು ಕೂಡ ಹಾಗೆ ತುಂಬ ಚಿಕ್ಕ ಉರಿಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಸ್ವಲ್ಪ ಹೊತ್ತು ಬೇಕಾಗ್ತದೆ ಫ್ರೈ ಮಾಡಲಿಕ್ಕೆ, ಚಿಕ್ಕ ಉರಿಯಲ್ಲಿ ಮಾಡುವ ಕಾರಣ. ಇದೀಗ ಸಿಡಿಲಿಕ್ಕೆ ಆರಂಭ ಆಗಿದೆ. ನೋಡಿ, ಚಟಪಟ ಅಂತ ಸೌಂಡು ಬರ್ತಾ ಇದೆ. ಇದೀಗ ಪೂರ್ತಿಯಾಗಿ ಈ ಸಾಸಿವೆ ಸಿಡಿಬೇಕು. ನೋಡಿ, ಇದೀಗ ಸಿಡಿತಾ ಇದೆ. ಸಾಸಿವೆ ಪೂರ್ತಿಯಾಗಿ ಸಿಡಿಬೇಕು, ಹಾಗೆ ಒಳ್ಳೆ ಪರಿಮಳ ಕೂಡ ಬರ್ತದೆ. ನೋಡಿ, ಇದೀಗ ರೆಡಿಯಾಗಿದೆ. ಇನ್ನೀಗ ಒಂದು ಚಮಚ ಜೀರಿಗೆಯನ್ನು ಕೂಡ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಇದು ಕೂಡ ಚಿಕ್ಕ ಉರಿಯಲ್ಲಿ ಚಟಪಟ ಅಂತ ಸಿಡಿಯುವ ತನಕ ಫ್ರೈ ಆಗಬೇಕು. ಇದೀಗ ಸಿಡೀತಾ ಇದೆ ನೋಡಿ, ಇಷ್ಟಾದರೆ ಸಾಕು. ಇದನ್ನು ಈಗ ತೆಗೆದುಕೊಳ್ತಾ ಇದ್ದೇನೆ. ಈಗ ಒಂದು ಚಿಕ್ಕ ಚಮಚ ಎಣ್ಣೆ ಹಾಕಿ ಒಂದು ಇಷ್ಟು ದೊಡ್ಡ ತುಂಡು ಇಂಗನ್ನು ಕೂಡ ಹಾಕಿಕೊಂಡು ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಎಣ್ಣೆ ಹಾಕದೆ ಇಂಗನ್ನು ಫ್ರೈ ಮಾಡಿದರೆ ಬಾಣಲೆಗೆ ಅಂಟಿ ಬಿಡುವ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿಕೊಂಡೇ ಫ್ರೈ ಮಾಡ್ತಾ ಇದ್ದೇನೆ. ಕೆಲವರಿಗೆ ಇಂಗಿನ ಫ್ಲೇವರ್ ಅಥವಾ ಜೀರಿಗೆಯ ಫ್ಲೇವರ್ ಇಷ್ಟ ಇರುವುದಿಲ್ಲ, ಅಂಥವರು ಇಂಗು ಮತ್ತು ಜೀರಿಗೆಯನ್ನು ಬೇಡದಿದ್ದರೆ ಹಾಕಿಕೊಳ್ಳುವುದು ಬೇಡ. ನೋಡಿ, ಇದು ಕೂಡ ಈಗ ಫ್ರೈ ಆಗಿದೆ. ಇನ್ನೀಗ ನೋಡಿ, ಒಂದು ಅರ್ಧ ಚಮಚ ಆಗುವಷ್ಟು ಮೆಂತೆಯನ್ನು ಕೂಡ ಹಾಕಿಕೊಂಡು ಇದು ಸಿಡಿಯುವ ತನಕ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಎಲ್ಲವನ್ನು ತುಂಬ ಚಿಕ್ಕ ಉರಿಯಲ್ಲೇ ಫ್ರೈ ಮಾಡಿಕೊಳ್ಬೇಕು, ಇಲ್ಲ ಇದ್ದರೆ ಸೀದು ಹೋಗುವ ಸಾಧ್ಯತೆ ಇರ್ತದೆ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಅರಸಿನ ಹುಡಿಯನ್ನು ಸೇರಿಸಿಕೊಳ್ತಾ ಇದ್ದೇನೆ.
ಇದನ್ನು ಕೂಡ ಹಾಕಿಕೊಂಡು ಸ್ವಲ್ಪ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಇನ್ನು ಸ್ಟವ್ ಆಫ್ ಮಾಡಿಕೊಂಡೆ ಅಲ್ಲಿಗೆ ಫ್ರೈ ಆದರೆ ಸಾಕದು, ತುಂಬ ಬೇಗನೆ ಫ್ರೈ ಆಗಿ ಬಿಡ್ತದೆ. ಉಪ್ಪಿನಕಾಯಿಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ಕೂಡ ಫ್ರೈ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಾಗಿದೆ. ನೋಡಿ, ಉಪ್ಪು ನೀರು ತಣ್ಣಗಾದ ಮೇಲೆ ಪುನಃ ನೆಲ್ಲಿಕಾಯಿಯನ್ನು ಅದರಲ್ಲೇ ಹಾಕಿಟ್ಟಿದ್ದೇನೆ. ಯಾಕೆಂದರೆ ನೆಲ್ಲಿಕಾಯಿ ಚೆನ್ನಾಗಿ ಉಪ್ಪನ್ನು ಹೀರಿಕೊಳ್ಳಲಿ ಅಂತ. ಇದರಿಂದ ನೆಲ್ಲಿಕಾಯಿಯನ್ನು ಮಾತ್ರ ಬೇರ್ಪಡಿಸಿ ಇಟ್ಟುಕೊಂಡಿದ್ದೇನೆ. ಈಗ ಹುರಿದಿಟ್ಟಂತಹ ಎಲ್ಲ ಸಾಮಗ್ರಿಗಳನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ಬೇಕು. ನಾನು ಹೆಚ್ಚಾಗಿಯೂ ನೆಲ್ಲಿಕಾಯಿಯನ್ನು ಇದೇ ಥರ ಉಪ್ಪಿನಕಾಯಿ ಮಾಡಿಕೊಳ್ಳುವಂಥದ್ದು. ಇದಕ್ಕೆ ನಾವು ಹುರಿದ ಹೊರಡಿ ಉಪ್ಪಿನಕಾಯಿ ಅಂತ ಹೇಳ್ತೇವೆ. ಮಿಕ್ಸಿ ಜಾರಿಗೆ ಈಗ ಉಪ್ಪು ನೀರನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಅಷ್ಟು ಉಪ್ಪು ನೀರು ಹಾಕಿ ಅರೆದ್ರೂ ಕೂಡ ಪುನಃ ಇಷ್ಟು ಗಟ್ಟಿಯಾಗಿದೆ. ಈಗ ಇನ್ನೊಮ್ಮೆ ಉಪ್ಪು ನೀರನ್ನು ಸೇರಿಸಿಕೊಂಡು ಅರಿತಾ ಇದ್ದೇನೆ. ನೋಡಿ, ಇದು ಈ ಹದಕ್ಕಿದೆ, ಇನ್ನೂ ನೈಸಾಗಿಲ್ಲ. ಹಾಗೆ ಪುನಃ ಉಪ್ಪು ನೀರನ್ನು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಬೇಕು. ಹೀಗೆ ಮೂರು ನಾಲ್ಕು ಸಲ ಉಪ್ಪು ನೀರನ್ನು ಸೇರಿಸಿಕೊಂಡು ಪುನಃ ಪುನಃ ಅರೆದುಕೊಂಡಾಗ ನೈಸಾಗ್ತದೆ. ನೋಡಿ, ಅಷ್ಟೊಂದು ಉಪ್ಪು ನೀರು ಇದ್ದರೂ ಕೂಡ ಎಲ್ಲ ಖಾಲಿಯಾಗ್ತಾ ಬಂತು. ನೋಡಿ, ಈಗ ಇದರ ರಸ ರೆಡಿಯಾಗಿದೆ. ಇದನ್ನು ನೆಲ್ಲಿಕಾಯಿಗೆ ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಕಲರ್ ಕೂಡ ತುಂಬ ಚೆನ್ನಾಗಿದೆ, ಪರಿಮಳವು ಅಷ್ಟೇ ಚೆನ್ನಾಗಿದೆ. ಇದು ತುಂಬ ರುಚಿಕರವಾದ ಉಪ್ಪಿನಕಾಯಿ. ಈ ಥರ ನೀರು ತಾಗಿಸದೆ ಉಪ್ಪಿನಕಾಯಿ ಮಾಡಿಟ್ಟುಕೊಂಡ್ರೆ ತುಂಬ ದಿವಸಗಳ ಕಾಲ ಉಪಯೋಗಿಸಿಕೊಳ್ಬೋದು. ಉಪ್ಪು ನೀರು ಸ್ಟ್ರಾಂಗ್ ಆಗಿರಬೇಕು. ನೆಲ್ಲಿಕಾಯಿಗೆ ಚೆನ್ನಾಗಿ ಉಪ್ಪು ಹಿಡಿದಿರಬೇಕು. ಇದನ್ನೀಗ ಗಾಜಿನ ಡಬ್ಬದಲ್ಲಿ ಶೇಖರಿಸಿ ಇಟ್ಟುಕೊಳ್ತಾ ಇದ್ದೇನೆ. ದೊಡ್ಡ ದೊಡ್ಡ ನೆಲ್ಲಿಕಾಯಿ ಹಾಗೇ ಬೇಡ ಅಂತ ಇದ್ದರೆ ಅದನ್ನು ಮೂರು ನಾಲ್ಕು ಹೋಳಾಗಿ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿಕೊಂಡು ಇಟ್ಟುಕೊಳ್ಬೋದು.
ನೆಲ್ಲಿಕಾಯಿಯನ್ನು ಹೆಚ್ಚು ಬೇಯಿಸಿಕೊಳ್ಬಾರ್ದು, ಹದವಾಗಿ ಬೆಂದಿರಬೇಕು. ಹಾಗೆ ಉಪ್ಪು ಸರಿ ಹಿಡಿದಿರಬೇಕು ನೆಲ್ಲಿಕಾಯಿಗೆ. ಹಾಗೆ ಉಪ್ಪು ನೀರು ಕೂಡ ತುಂಬ ಸ್ಟ್ರಾಂಗ್ ಆಗಿರಬೇಕು. ಹಾಗಿದ್ದರೆ ಉಪ್ಪಿನಕಾಯಿ ತುಂಬ ಸಮಯ ಉಳಿಸ್ಬೋದು. ಉಪ್ಪು ನೀರು ಕೂಡ ನೋಡಿ ಇಷ್ಟು ಮಾತ್ರವೇ ಉಳಿದಿದೆ. ಈ ಆರೋಗ್ಯಕರ nellikayi uppinakayi ಮಾಡುವ ವಿಧಾನ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬಳಸಿದ ಸಾಮಗ್ರಿಗಳ ವಿವರವನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. Thank you.